Hello everyone, welcome back to my channel Learn English with Sujata Hatti. Dear KSET aspirant, ಈ ಒಂದು ಸೆಷನಲ್ಲಿ ನಾವು KSET General Paper Unit 1, KSET General Paper Unit 1 ಮೇಲೆ ಆ ಕ್ಲಾಸಸ್ಸನ್ನು ಸ್ಟಾರ್ಟ್ ಮಾಡಿದ್ವಿ. ಸೊ ಇವತ್ತಿಗೆ ಇದು ಫೋರ್ತ್ ವಿಡಿಯೋ ಆಗಿರುತ್ತೆ ಅಲ್ವಾ? ಇವತ್ತಿಗೆ ಇದು ಫೋರ್ತ್ ವಿಡಿಯೋ ಆಗಿರುತ್ತೆ. ಸೊ ಅದಕ್ಕೂ ಮುಂಚೆ ನಾನು ಯೂನಿಟ್ 4 ಕಮ್ಯುನಿಕೇಷನ್ ಮೇಲೆ 13 ಕ್ಲಾಸಸ್ಸನ್ನು ಮಾಡಿದ್ದೀನಿ, ಕಂಪ್ಲೀಟ್ ಆಗಿದೆ ಕಮ್ಯುನಿಕೇಷನ್ ಪೇಪರು. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ, ಸೊ it is 1 ಇಂದ ಕಮ್ಯುನಿಕೇಷನ್ ಪೇಪರನ್ನು ನೋಡ್ತಾ ಬರೀ, ಕಂಪ್ಲೀಟಾಗಿ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಸೊ ಯೂನಿಟ್ 1 ಮತ್ತು ಯೂನಿಟ್ 4 ಕಮ್ಯುನಿಕೇಷನ್ ಮತ್ತು ಯೂನಿಟ್ ಟೀಚಿಂಗ್ ಆಪ್ಟಿಟ್ಯೂಡ್ ತುಂಬಾ ಈಸಿಯೆಸ್ಟ್ ಟಾಪಿಕ್ ಅಂತ ಹೇಳ್ಬೋದು ಅಲ್ವಾ? ಅದಕ್ಕೆ ನಾನು ಅದನ್ನೇ ಫಸ್ಟ್ ತೊಗೊಂಡು ಮಾಡಿದ್ದೀನಿ. ಸೊ ಸೀರೀಸ್ 1 ನೀವು ಸ್ಟಾರ್ಟ್ ಮಾಡಿದರೆ ಕಂಪ್ಲೀಟಾಗಿ ನಿಮಗೆಲ್ಲ ಕ್ಲಾಸಸ್ ಕೂಡ ಅರ್ಥ ಆಗುತ್ತೆ, ಓಕೆನಾ? ಇವತ್ತಿನ ಕ್ಲಾಸಲ್ಲಿ ನಾವು ಶಿಕ್ಷಣದ ಪ್ರಮುಖ ವ್ಯಾಖ್ಯೆಗಳು ನೋಡೋಣ ಮತ್ತು ಈ ಬೋಧನೆಯ ಬಗ್ಗೆ ಅಥವಾ ಶಿಕ್ಷಣದ ಬಗ್ಗೆ ಕೆಲವೊಂದಷ್ಟು ಶಿಕ್ಷಣ ತಜ್ಞರು ಕೊಟ್ಟಿರ್ತಕ್ಕಂಥ ವ್ಯಾಖ್ಯೆಗಳ ಬಗ್ಗೆ ಇವತ್ತು ಡಿಸ್ಕಸ್ ಮಾಡೋಣ. ಈ ವ್ಯಾಖ್ಯೆಗಳು ಸಹ ನಮಗೆ KSET ಎಕ್ಸಾಮಲ್ಲಿ ಒಂದಲ್ಲ ಒಂದ್ಸಲ ಕ್ವಶನ್ಗಳನ್ನು ಕೇಳಿರ್ತಕ್ಕಂಥದ್ದೇ ಅಲ್ವಾ? ಸೊ ಅದಕ್ಕೆ ನಾನು ಈ ಶಿಕ್ಷಣದ ಕೆಲವೊಂದಷ್ಟು ಪ್ರಮುಖ ವ್ಯಾಖ್ಯೆಗಳನ್ನು ಇವತ್ತು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, so do subscribe my channel and click on the bell icon. ನಾನು ಮಾಡ್ತಕ್ಕಂಥ ಪ್ರತಿಯೊಂದು KSETದ ಮೇಲೆ ಮತ್ತು even KSET NET, even English ಗ್ರಾಮರದ ಮೇಲೆ ಬರ್ತಕ್ಕಂಥ ಎಲ್ಲ ವೀಡಿಯೋಗಳು ನಿಮಗೆ ಬಂದು ಓಕೆ ತಲುಪುತ್ತೆ. Okay, let's begin the class. ಶಿಕ್ಷಣದ ಕೆಲವು ವ್ಯಾಖ್ಯೆಗಳನ್ನು ನೋಡೋಣ ಇವತ್ತು. ಓಕೆ, ಮಹಾತ್ಮ ಗಾಂಧೀಜಿಯವರು ಶಿಕ್ಷಣದ ಬಗ್ಗೆ ಏನು ಹೇಳಿದ್ದಾರೆ ಅಂತ ನೋಡೋಣ. ಮಹಾತ್ಮ ಗಾಂಧೀಜಿಯವರು ಮೂಲ ಶಿಕ್ಷಣ ಅಥವಾ ನಹಿ ತಾಲೀಮು. ನೋಡಿ, ನಾವು ಲಾಸ್ಟ್ ಕ್ಲಾಸಲ್ಲಿ ಶಿಕ್ಷಣದ ಅಥವಾ ಇದು ಏನು ವ್ಯಾಖ್ಯೆಗಳನ್ನು ಡಿಸ್ಕಸ್ ಮಾಡ್ತಾ ಇರುವಾಗ ಅಲ್ವಾ, ಬೋಧನೆಯ ವ್ಯಾಖ್ಯೆಗಳನ್ನು ಡಿಸ್ಕಸ್ ಮಾಡ್ತಾ ಇರುವಾಗ ಮಹಾತ್ಮ ಗಾಂಧೀಜಿಯವರು ಏನು ಹೇಳ್ತಾರೆ, ಮಕ್ಕಳಲ್ಲಿ ಸುಪ್ತವಾಗಿ ಅಡಗಿರ್ತಕ್ಕಂತಹ ವಿಚಾರವನ್ನು ಹೊರತೆಗೆಯುವುದೇ ಶಿಕ್ಷಣ ಅಥವಾ ಬೋಧನೆ ಅಂತ ಹೇಳಿದರು. ನೋಡಿ, ಬೋಧನೆ ಎಂದರೆ ಮಹಾತ್ಮ ಗಾಂಧೀಜಿಯವರ ಪ್ರಕಾರ ಮಕ್ಕಳಲ್ಲಿ ಸುಪ್ತವಾಗಿ ಅಡಗಿರ್ತಕ್ಕಂತಹ ಮಹತ್ವದ ವಿಚಾರವನ್ನು ಹೊರತೆಗೆಯುವುದೇ ಏನು ಬೋಧನೆ ಅಂತ ಹೇಳಿದವರು ಮಹಾತ್ಮ ಗಾಂಧೀಜಿಯಾಗಿದ್ದರು. ಸೊ ಈ ಶಿಕ್ಷಣದ ಬಗ್ಗೆ ಮಹಾತ್ಮ ಗಾಂಧೀಜಿಯವರ ಏನು ಒಲವು ಏನಿತ್ತಂದರೆ ಮೂಲ ಶಿಕ್ಷಣ, ನಹಿ ತಾಲೀಮು. ನಹಿ ತಾಲೀಮು ಅಂದ್ರೇ ಮೂಲ ಶಿಕ್ಷಣದ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸ್ಬೇಕು. ನೆಕ್ಸ್ಟ್ ವರದ ಶಿಕ್ಷಣ, it is very important. ವರದ ಶಿಕ್ಷಣದ ಬಗ್ಗೆ ಮೊದಲು ಕಾನ್ಸೆಪ್ಟ್ ನೀಡಿದವರು ಯಾರಂತ ಕೇಳ್ಬೋದು ಕ್ವಶನಲ್ಲಿ, ಅದು ಮಹಾತ್ಮ ಗಾಂಧೀಜಿಯವರಾಗ್ತಾರೆ. ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಜ್ಞಾನ ಮತ್ತು ಉದ್ಯೋಗ ಒಂದೇ ನಾಣ್ಯದ ಎರಡು ಮುಖಗಳು. ನೋಡಿ, ಜ್ಞಾನ ಮತ್ತು ಉದ್ಯೋಗ ಒಂದೇ ಮುಖದ ಎರಡು ನಾಣ್ಯಗಳು ಅಂತ ಹೇಳಿದವರು ಯಾರು ಅಂದರೆ that is Mahatma Gandhiji ಅಲ್ವಾ? ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ KSET ಎಕ್ಸಾಮ್ಗೆ. ನೆಕ್ಸ್ಟ್ ಸ್ವಾಮಿ ವಿವೇಕಾನಂದ ಅವರು ಏನು ಹೇಳಿದ್ರು ಅಂತ ನೋಡೋಣ ಶಿಕ್ಷಣದ ಬಗ್ಗೆ. ಮಾನವನಲ್ಲಿ ಈಗಾಗಲೇ ಇರ್ತಕ್ಕಂತಹ ದೈವಿ ಶಕ್ತಿಯನ್ನು ಅನಾವರಣಗೊಳಿಸುವುದೇ ಶಿಕ್ಷಣ ಅಂತ ಹೇಳ್ತಾರೆ. ನೋಡಿ, ಮಹಾತ್ಮ ಗಾಂಧೀಜಿಯವರು ಮಕ್ಕಳಲ್ಲಿ ಅಡಗಿರ್ತಕ್ಕಂತಹ ಸುಪ್ತ ಅಥವಾ ಮಕ್ಕಳಲ್ಲಿ ಅಡಗಿರ್ತಕ್ಕಂತಹ ಸುಪ್ತವಾದದ್ದನ್ನು ಹೊರತೆಗೆಯುವುದೇ ಶಿಕ್ಷಣ ಅಂತ ಹೇಳಿದರೆ ಅಥವಾ ಬೋಧನೆ ಅಂತ ಹೇಳಿದರೆ, ಬಟ್ ಸ್ವಾಮಿ ವಿವೇಕಾನಂದ ಅವರು ಏನು ಹೇಳ್ತಾರೆ, ಮಾನವನಲ್ಲಿ ಈಗಾಗಲೇ ಇರ್ತಕ್ಕಂತಹ ದೈವ ಶಕ್ತಿಯನ್ನು ಅನಾವರಣಗೊಳಿಸುವುದೇ ಶಿಕ್ಷಣ ಅಂತ ಹೇಳ್ತಾನೆ. ನೋಡಿ, ಆಲ್ರೆಡಿ ಮನುಷ್ಯ ಅನ್ನುವ ಹುಟ್ಟುತ್ತಲೇ ಒಂದಷ್ಟು ದೈವಿಶಕ್ತಿಯನ್ನು ಪಡೆದುಕೊಂಡಿರ್ತಾನೆ. ಸೊ ಅಂತಹ ದೈವಿಶಕ್ತಿಯನ್ನು ಅನಾವರಣಗೊಳಿಸ್ತಕ್ಕಂಥ ವಿಚಾರಕ್ಕೆ ನಾವು ಶಿಕ್ಷಣ ಅಂತ ಕರಿತೀವಿ ಅಲ್ವಾ. ನೆಕ್ಸ್ಟು ರಾಮಕೃಷ್ಣ ಮಿಷನ್ನ ಸ್ಥಾಪನೆ ಮಾಡ್ತಾರೆ ಸ್ವಾಮಿ ವಿವೇಕಾನಂದರವರು. ರಾಮಕೃಷ್ಣ ಮಿಷನನ್ನು ಸ್ಥಾಪನೆ ಮಾಡಿದವರು ಯಾರಂದರೆ that is Swami Vivekananda ಅಂತ ಹೇಳ್ಬೋದು. ನೆಕ್ಸ್ಟು ರಾಮಕೃಷ್ಣ ಮಿಷನನ್ನು ಸ್ಥಾಪನೆ ಮಾಡಿದವರು ಸ್ವಾಮಿ ವಿವೇಕಾನಂದರೆ ಅಲ್ವಾ. ಈ ಆಧ್ಯಾತ್ಮಿಕ ಶಿಕ್ಷಣ ನೋಡಿ, ಆಧ್ಯಾತ್ಮಿಕ ಶಿಕ್ಷಣವನ್ನು ಪ್ರಸಾರ ಮಾಡಿದವರು ಸಹ ಸ್ವಾಮಿ ವಿವೇಕಾನಂದರೇ ಆಗ್ತಾರೆ ಅಲ್ವಾ. ಜನವರಿ 12ರಂದು ರಾಷ್ಟ್ರೀಯ ಯುವ ದಿನಾಚರಣೆಯನ್ನು ನಾವು ಆಚರಿಸಲಾಗುತ್ತೆ ಪ್ರತಿ ವರ್ಷ. ಜನವರಿ 12ರಂದು ರಾಷ್ಟ್ರೀಯ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ, ಅದು ಸ್ವಾಮಿ ವಿವೇಕಾನಂದ ಅವರ ನೆನಪಿಗಾಗಿ. ಓಕೆನಾ. ನೆಕ್ಸ್ಟ್ ರವೀಂದ್ರನಾಥ್ ಟ್ಯಾಗೋರ್ ಅವರು. ರವೀಂದ್ರನಾಥ್ ಟ್ಯಾಗೋರ್ ಅವರು ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ಯಾಕೆಂದರೆ ಇವರು 1908ರಲ್ಲಿ ಶಾಂತಿನಿಕೇತನ ಶಾಲೆಯನ್ನು ಆರಂಭಿಸ್ತಾರೆ. ನೋಡಿ, 1908ರಲ್ಲಿ ಶಾಂತಿನಿಕೇತನ ಶಾಲೆಯನ್ನು ಆರಂಭಿಸ್ತಾರೆ. ಅಷ್ಟೇ ಅಲ್ಲದೆ ಈ ಗೀತಾಂಜಲಿ ಇವರ ಪ್ರಸಿದ್ಧ ಕೃತಿಯಾಗಿರುತ್ತೆ ಅಲ್ವಾ. ಈ ಗೀತಾಂಜಲಿ ಅನ್ನೋದು ರವೀಂದ್ರನಾಥ್ ಟ್ಯಾಗೋರ್ ಅವರ ಪ್ರಸಿದ್ಧ ಕೃತಿಯಾಗಿರುತ್ತೆ. ಆ ಕೃತಿಗೆ ನೊಬೆಲ್ ಪ್ರೈಸ್ ಸಿಗುತ್ತೆ ಇತ್ತೀಚೆಗೆ ಅಲ್ವಾ. ಈ ಕೃತಿಗೆ ಯಾವುದು ಗೀತಾಂಜಲಿ ಕೃತಿಗೆ ನೊಬೆಲ್ ಪ್ರೈಸ್ ಸಿಗುತ್ತೆ. ಈ ಶಿಕ್ಷಣದ ಅದಕ್ಕಾಗಿ ಇವರ ಈ ಗೀತಾಂಜಲಿ ಅನ್ನುವಂತಹ ಕೃತಿಯಲ್ಲಿ ಯಾರು ರವೀಂದ್ರನಾಥ್ ಟ್ಯಾಗೋರ್ ಅವರು ಪ್ರಕೃತಿಯಲ್ಲಿ ಸಾಗಬೇಕು, ಶಿಕ್ಷಣ ಅನ್ನೋದು ಪ್ರಕೃತಿಯಲ್ಲಿ ಸಾಗಬೇಕು ಅಂತ ಹೇಳಿದ್ದಾರೆ. ಯಾವುದರಲ್ಲಿ? ಗೀತಾಂಜಲಿ ಅನ್ನುವಂತಹ ಒಂದು ಪ್ರಸಿದ್ಧ ಕೃತಿಯಲ್ಲಿ ಏನಾಗಿದೆ, ಶಿಕ್ಷಣದ ಬಗ್ಗೆ ಹೇಳಿದ್ದಾರೆ. ಸೊ ಯಾರು ರವೀಂದ್ರನಾಥ್ ಟ್ಯಾಗೋರ್ ಅವರು ಶಿಕ್ಷಣ ಅನ್ನೋದು ಪ್ರಕೃತಿಯಲ್ಲಿ ಸಾಗಬೇಕು ಅಂತ ಹೇಳ್ತಾರೆ ಅಲ್ವಾ. ನೆಕ್ಸ್ಟ್ ನೋಡಿ, ಇಲ್ಲಿ ಮನುಷ್ಯನಲ್ಲಿರ್ತಕ್ಕಂಥ ಪರಿಪೂರ್ಣತೆಯನ್ನು ಹಾಗೂ ಕಲಿಸುವಿಕೆಯನ್ನು ಹೊರ ತೆಗೆಯುವುದೇ ಶಿಕ್ಷಣ. ನೋಡಿ, ಮನುಷ್ಯನಲ್ಲಿರ್ತಕ್ಕಂಥ ಪರಿಪೂರ್ಣತೆಯನ್ನು ಕಲಿಸುವಿಕೆಯನ್ನು ಹೊರತೆಗೆಯುವುದೇ ಶಿಕ್ಷಣ ಅಲ್ವಾ. ನೆಕ್ಸ್ಟು ಮನಸ್ಸನ್ನು ಉದಾತ್ತೀಕರಣಗೊಳಿಸುವುದೇ ಶಿಕ್ಷಣ ಅಂತ ಹೇಳ್ತಾರೆ. It is very important. ಮನಸ್ಸನ್ನು ಉದಾತ್ತೀಕರಣಗೊಳಿಸುವುದೇ ಶಿಕ್ಷಣ ಅಂತ ಹೇಳಿದವರು ಯಾರಂದರೆ that is Rabindranath Tagore. ಅಷ್ಟೇ ಅಲ್ಲದೆ ನಮಗೆ ಇಂಪಾರ್ಟೆಂಟಾಗಿ ಬರ್ತಕ್ಕಂಥದ್ದು ಎಕ್ಸಾಮ್ಗೆ 1908ರಲ್ಲಿ ಶಾಂತಿನಿಕೇತನ ಶಾಲೆಯನ್ನು ಆರಂಭಿಸ್ತಾರೆ ಅಲ್ವಾ. ಶಾಂತಿನಿಕೇತನ ಶಾಲೆಯನ್ನು ಯಾರು ಆರಂಭಿಸಿದ್ರು ಅಂದರೆ that is Rabindranath Tagore ಆಗ್ತಾರೆ. ನೆಕ್ಸ್ಟು ರವೀಂದ್ರನಾಥ್ ಟ್ಯಾಗೋರ್ ಅವರ ಪ್ರಸಿದ್ಧ ಗ್ರಂಥ ಅಥವಾ ಕೃತಿ ಯಾವುದಂದರೆ that is Geetanjali. So ಆ ಗೀತಾಂಜಲಿಯಲ್ಲಿ ಶಿಕ್ಷಣದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹಂಚ್ಕೊಳ್ತಾರೆ ಅಲ್ವಾ. ಈ ಶಿಕ್ಷಣ ಅನ್ನೋದು ಪ್ರಕೃತಿಯಲ್ಲಿ ಸಾಗಬೇಕು ಅಂತ ಈ ಗೀತಾಂಜಲಿ ಕೃತಿಯಲ್ಲಿ ಹೇಳ್ತಾ ಹೋಗಿದ್ದಾರೆ ಅಲ್ವಾ. ನೆಕ್ಸ್ಟು ರಾಧಾಕೃಷ್ಣ ನೋಡಿ, ಡಾಕ್ಟರ್ ರಾಧಾಕೃಷ್ಣ ಅವರು ಏನು ಹೇಳ್ತಾರೆ, ವ್ಯಕ್ತಿಯನ್ನು ಬಂಧನದಿಂದ ಬಿಡುಗಡೆ ಮಾಡಿ. ನೋಡಿ, ವ್ಯಕ್ತಿಯನ್ನು ಬಂಧನ, ಈ ಮೂಢನಂಬಿಕೆಗಳಂತಹ ಬಂಧನದಿಂದ ಮುಕ್ತಿ ಮಾಡಿ ಸ್ವತಂತ್ರಗೊಳಿಸುವುದೇ ಶಿಕ್ಷಣ. ಹಾಗೂ ಕಲಿಸುವಿಕೆಯು ಮಗುವು ಮಾನವನಾಗಿ ನಾಗರಿಕನನ್ನಾಗಿ ಎಲ್ಲರೊಡನೆ ಸ್ನೇಹ ಅಥವಾ ಗೌರವ ಘನತೆಗಳಿಂದ ವರ್ತಿಸುವಂತೆ. ನೋಡಿ, ಮನುಷ್ಯ ಮಗು ಅನ್ನೋದು ಮಾನವನಾಗಬೇಕು ಫಸ್ಟು, ನಾಗರಿಕನಾಗಿ ಎಲ್ಲರೊಡನೆ ಸ್ನೇಹ ಸಂಬಂಧವನ್ನು ಹೊಂದಿ ಗೌರವ ಘನತೆಗಳಿಂದ ವರ್ತಿಸುವಂತೆ ಮಾಡುವುದೇ ಶಿಕ್ಷಣ ಅಂತ ಹೇಳ್ತಾನೆ. ವೆರಿ ಇಂಪಾರ್ಟೆಂಟ್ ಡಾಕ್ಟರ್ ರಾಧಾಕೃಷ್ಣನವರು ಅಲ್ವಾ. ನೆಕ್ಸ್ಟ್ APJ Abdul Kalam ಅವರು ಹೇಳ್ತಾರೆ, ಇತ್ತೀಚೆಗೆ ಇವರು ಡಾಕ್ಟರ್ APJ Abdul Kalam ಅವರು ಸ್ವತಂತ್ರವಾಗಿ ಹಾರಾಡುವುದನ್ನು ಕಲಿಸುವುದೇ ಶಿಕ್ಷಣ. ನೋಡಿ, ಕ್ಷಿಪಣಿಯ ಪಿತಾಮಹ ಅಂತ ಕರೀತಕ್ಕಂಥ APJ Abdul Kalam ಅವರು ಏನು ಹೇಳ್ತಾರೆ, ಏನು ಸ್ವತಂತ್ರವಾಗಿ ಮಕ್ಕಳನ್ನು ಸ್ವತಂತ್ರವಾಗಿ ಹಾರಾಡುವುದನ್ನು ಕಲಿಸುವುದೇ ಶಿಕ್ಷಣ. ಮಕ್ಕಳಿಗೆ ಸ್ವತಂತ್ರವಾಗಿ ಹಾರಾಡುವುದನ್ನು ಕಲಿಸ್ತಕ್ಕಂಥದ್ದೇ ಶಿಕ್ಷಣ. ಸ್ವತಂತ್ರವಾಗಿ ಹಾರಾಡೋದಂದರೆ ತಾನು ಸ್ವತಂತ್ರವಾಗಿ ಇಂಡಿಪೆಂಡೆಂಟಾಗಿ ಸಮಾಜದಲ್ಲಿ ಎಲ್ಲರೊಡನೆ ಬದುಕಬೇಕಂತಹ ಅಥವಾ ಸ್ವತಃ ಸ್ವಾವಲಂಬಿಯಾಗಿ ಬದುಕುವಂತಹ ವಿಚಾರಗಳನ್ನು ಕಲಿಸುವುದೇ ಶಿಕ್ಷಣ ಅಂತ ಹೇಳಿದವರು ಡಾಕ್ಟರ್ APJ Abdul Kalam ಅಲ್ವಾ. ನೆಕ್ಸ್ಟ್ ಅಂಬೇಡ್ಕರ್ ಅವರು ಹೇಳ್ತಾರೆ, that is also very important Ambedkar ಅವ್ರದ್ದು ಅಲ್ವಾ. ನ್ಯಾಯಯುತವಾದ ತತ್ವಗಳ ಮೇಲೆ ಆಧಾರಿತವಾಗಿರ್ತಕ್ಕಂಥ ಸಮಾಜ ನಿರ್ಮಾಣ ಮಾಡುವುದೇ ಶಿಕ್ಷಣ ಅಥವಾ ಕಲಿಸುವಿಕೆ ಅಂತ ಕರೆದಿದ್ದಾರೆ. ನೋಡಿ, ನ್ಯಾಯಯುತವಾದ ತತ್ವಗಳ ಆಧಾರದ ಮೇಲೆ ಸಮಾಜ ನಿರ್ಮಾಣ ಮಾಡುವುದೇ ಶಿಕ್ಷಣ ಅಂತ ಹೇಳ್ತಾರೆ ಅಂಬೇಡ್ಕರ್ ಅವರು ಅಲ್ವಾ. ಸೊ ಅರಿಸ್ಟಾಟಲ್ ಹೇಳಿರುವ ಪ್ರಕಾರ ಹೃದಯಕ್ಕೆ, ನೋಡಿ ಅರಿಸ್ಟಾಟಲ್ದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಹೃದಯಕ್ಕೆ ತರಬೇತಿ ಕೊಡದೆ ಕೇವಲ ಬೌದ್ಧಿಕ ಮೆದುಳಿಗೆ ತರಬೇತಿಯನ್ನು ಕೊಡುತ್ತೇ ಇದ್ದರೆ ಅದು ಯಾವತ್ತಿಗೂ ಶಿಕ್ಷಣ ಆಗಲ್ಲ ಅಂತ ಹೇಳ್ತಾರೆ. ಶಿಕ್ಷಣದ ಬಗ್ಗೆ ಅರಿಸ್ಟಾಟಲ್ ಅವರ ಅಭಿಪ್ರಾಯ ಏನಂದರೆ, ಶಿಕ್ಷಣಕ್ಕೆ ತರಬೇತಿ ಕೊಡದೆ, ನೋಡಿ ಸಾರಿ, ಕೇವಲ ಹೃದಯಕ್ಕೆ ತರಬೇತಿ ಕೊಡದೆ ಕೇವಲ ಬೌದ್ಧಿಕ ಮೆದುಳಿಗೆ ತರಬೇತಿ ಕೊಡ್ತಾ ಇದ್ದರೆ ಅದು ಶಿಕ್ಷಣ ಅಲ್ಲ. ನೋಡಿ, ನಮ್ಮಲ್ಲಿ ಎಷ್ಟೇ ನಾಲೆಡ್ಜ್ ಇದೆ ಅಂದರೂ ಸಹ ನಮ್ಮಲ್ಲಿ ಮನುಷ್ಯತ್ವನೇ ಇಲ್ಲ ಅಂದರೆ ಆ ಎಲ್ಲ ನಾಲೆಡ್ಜ್ ಕೂಡ ವ್ಯರ್ಥ ಆಗುತ್ತೆ. ಸೊ ಹಾಗಾಗಿ ಅರಿಸ್ಟಾಟಲ್ ಅವರು ಏನು ಹೇಳ್ತಾ ಇದ್ದಾರೆ, ಕೇವಲ ನಾವು ಹೃದಯಕ್ಕೆ ತರಬೇತಿ ಕೊಡಬೇಕು ಫಸ್ಟು. ಮೊದಲು ಮನುಷ್ಯ ಮಾನವನಾಗಬೇಕು ಅಲ್ವಾ. ಆ ಮನುಷ್ಯನ ಬಳಿ ಮನುಷ್ಯತ್ವ ಇರಬೇಕು. ಹಾಗಿದ್ದಾಗ ಮಾತ್ರ ಅವನು ಕಲಿತಿರ್ತಕ್ಕಂತಹ ವಿದ್ಯೆ, ಅವನು ಕಲಿತಿರ್ತಕ್ಕಂತಹ ಶಿಕ್ಷಣ ಅಲ್ವಾ, ಅವನಲ್ಲಿರ್ತಕ್ಕಂತಹ ಜ್ಞಾನ ಒಂದು ಒಳ್ಳೆಯದಾಗಿ ಉಪಯೋಗ ಆಗ್ತಾ ಹೋಗುತ್ತೆ. ನಾವು ಈ ಹೃದಯಕ್ಕೆ ಅಥವಾ ಅವನಲ್ಲಿ ಮನುಷ್ಯತ್ವನೇ ಇಲ್ಲ ಅಂದರೆ, ಕ್ರೂರ ಮನುಷ್ಯತ್ವವನ್ನು ಹೊಂದಿದ್ರೆ ಅವನು ಎಷ್ಟೇ ಜ್ಞಾನ ಹೊಂದಿದ್ರೂ ಅದು ವ್ಯರ್ಥ ಅಂತ ಹೇಳ್ಬೋದು ಅಲ್ವಾ. ಈಕೆ ಸುಮಾರು ಜನ ಓದ್ಕೊಂಡಿರ್ತಾರೆ, ಬಟ್ ಅವರಲ್ಲಿ ಒಂದಷ್ಟು ಏನು ಹ್ಯೂಮನ್ ಬೀಯಿಂಗ್ಸ್ ಇರಲ್ಲ, ಅವರಲ್ಲಿ ಒಂದು ಏನು ಮನುಷ್ಯತ್ವದ ಗುಣಗಳೇ ಇರಲ್ಲ. ಸೊ ಅಂಥವ್ರ ಹತ್ರ ಎಷ್ಟೇ ಶಿಕ್ಷಣ ಕೊಟ್ರೂ ಅದು ವ್ಯರ್ಥ ಅಂತ ಹೇಳ್ತಾರೆ ಅರಿಸ್ಟಾಟಲ್. ತುಂಬ ಬ್ಯೂಟಿಫುಲ್ ಆಗಿ ಹೇಳಿದ್ದಾರೆ ಶಿಕ್ಷಣದ ಬಗ್ಗೆ ಅಲ್ವಾ. ನೆಕ್ಸ್ಟ್ ನೋಡೋಣ, ಕಲಿಕಾ ಬೋಧನೆಗೆ ಶಿಕ್ಷಣ ತಜ್ಞರ ಕೊಡುಗೆಗಳು. It is very important ಅಲ್ವಾ. ಕಲಿಕಾ ಬೋಧನೆಗೆ ಬೇಕಾಗಿರ್ತಕ್ಕಂತಹ ಈ ಶಿಕ್ಷಣ ತಜ್ಞರ ವ್ಯಾಖ್ಯೆಗಳನ್ನು ನೋಡ್ತಾ ಹೋಗೋಣ. ಫಸ್ಟು ಮರಿಯಾ ಮಾಂಟೆಸರಿ. ಮರಿಯಾ ಮಾಂಟೆಸರಿ ಯಾರಂತ ಕೇಳ್ತಾರೆ. ಮರಿಯಾ ಮಾಂಟೆಸರಿ ಅವರ ಈ ಏನು ಯಾವ ಪದ್ಧತಿ, ಬನ್ನಿ ಮಕ್ಕಳಿಗಾಗಿ ಕಲಿಯೋಣ ಅಂತ ಒಂದು ಏನು ವ್ಯಾಖ್ಯೆಗಳ ಮೂಲಕ ಇವರು ಶಾಲೆಯನ್ನು ಆರಂಭ ಮಾಡ್ತಾರೆ. ಮರಿಯಾ ಮಾಂಟೆಸರಿ ಇವಳು ಇಟಲಿ ದೇಶದವಳು. ಯಾರು? ಮರಿಯಾ ಮಾಂಟೆಸರಿ ಅವಳು. ಮರಿಯಾ ಮಾಂಟೆಸರಿ ಇಟಲಿ ದೇಶದವಳು. ಚಿಕ್ಕ ಮಕ್ಕಳಿಗಾಗಿ ಮಾಂಟೆಸರಿ ಶಿಕ್ಷಣ ಪದ್ಧತಿಯನ್ನು ತಗೊಂಬರ್ತಾಳೆ. ನೋಡಿ, it is very important. ಚಿಕ್ಕ ಮಕ್ಕಳಿಗಾಗಿ ಇವರು ಮಾಂಟೆಸರಿ ಶಿಕ್ಷಣ ಪದ್ಧತಿಯನ್ನು ಯಾವಾಗ ತೊಗೊಂಬಂದ್ರ ಅಂದ್ರೆ 1907ರಲ್ಲಿ ಈ ಪದ್ಧತಿಯನ್ನು ಆರಂಭ ಮಾಡ್ತಾಳೆ. 1907ರಲ್ಲಿ ಬನ್ನಿ ಮಕ್ಕಳಿಗಾಗಿ ಕಲಿಯೋಣ ಅಥವಾ ಮಾಂಟೆಸರಿ ಶಿಕ್ಷಣ ಪದ್ಧತಿಯನ್ನು ತೊಗೊಂಬಂದವ್ರು ಯಾರಂದರೆ that is Maria Montessori ಅವರು 1907ರಲ್ಲಿ ಈ ಪದ್ಧತಿಯನ್ನು ಜಾರಿಗೆ ತರ್ತಾಳೆ. ಈ ಪದ್ಧತಿಯ ಘೋಷವಾಕ್ಯ ಅಥವಾ ಈ ಪದ್ಧತಿಯ ಘೋಷ ಯಾವ ಘೋಷಣೆಯಿಂದ ಆರಂಭ ಆಗುತ್ತೆ ಅಂದರೆ ಬನ್ನಿ ಮಕ್ಕಳಿಗಾಗಿ ಕಲಿಯೋಣ. ನೋಡಿ, ಬನ್ನಿ ಮಕ್ಕಳಿಗಾಗಿ ಕಲಿಯೋಣ ಎಂಬಂತಹ ಘೋಷವಾಕ್ಯದಿಂದ ಈ ಮರಿಯಾ ಮಾಂಟೆಸರಿ ಅವರು ಮಾಂಟೆಸರಿ ಶಿಕ್ಷಣ ಪದ್ಧತಿಯನ್ನು 1907ರಲ್ಲಿ ಜಾರಿ ತಗೊಂಬರ್ತಾರೆ ಅಲ್ವಾ.
ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇದು ನಮ್ಮ KSET ಎಕ್ಸಾಮ್ಗೆ. ಓಕೆ, ನೆಕ್ಸ್ಟ್ ರೂಸೋರವ್ರು ಏನು ಹೇಳ್ತಾರೆ? ರೂಸೋರವರು ಇವರು ಶಿಶು ಕೇಂದ್ರಿತ ಚೈಲ್ಡ್ ಸೆಂಟರ್ ಅಥವಾ ಶಿಕ್ಷಣವನ್ನು ಆರಂಭಿಸ್ತಾರೆ. ನೋಡಿ, ಶಿಶು ಕೇಂದ್ರಿತ ಒಂದು ಶಿಕ್ಷಣ ಪದ್ಧತಿಯನ್ನು ಆರಂಭ ಮಾಡಿದವರು ಯಾರಂದರೆ ಅದು ಜೆ ಜೆ ರೂಸೋ ಅಲ್ವಾ. Next John Dewey. John Dewey ಬಗ್ಗೆ ಆಲ್ಮೋಸ್ಟ್ ನಮಗೆಲ್ಲ ಗೊತ್ತಿರುತ್ತೆ ಅಲ್ವಾ. ಜಾನ್ ಡೂಯಿ ಅವ್ರದ್ದು ಮಾಡಿ ಕಲಿತತ್ವ. ಮಾಡಿ ಕಲಿತತ್ವ ಇವರು ಅಮೆರಿಕದ ಶಿಕ್ಷಣ ತಜ್ಞರಾಗಿರ್ತಾರೆ. ಜಾನ್ ಡೂಯಿ ಅವರು ಅಮೆರಿಕ ಶಿಕ್ಷಣ ತಜ್ಞರ. ಇವರು ಮಾಡಿ ಕಲಿ, learning by doing, very important ಇದು. ಲರ್ನಿಂಗ್ ಬೈ ಡೂಯಿಂಗ್ ಕಾನ್ಸೆಪ್ಟನ್ನು ಯಾರು ಕೊಡ್ತಾರೆ ಅಂದರೆ that is John Dewey. ಈ ಪದ್ಧತಿಯನ್ನು ಆರಂಭ ಮಾಡ್ತಾರೆ. ಇವರ ಪ್ರಕಾರ ಮಗು ಹೊರಗಿನಿಂದ, ಅನುಭವದಿಂದ, ಚಟುವಟಿಕೆಗಳಿಂದ ಜ್ಞಾನವನ್ನು ಪಡೆಯುತ್ತದೆ. ನೋಡಿ, ಮಾಡಿಕಲಿ ಅನ್ನೋದು ಕೇವಲ ನಾಲ್ಕು ಗೋಡೆಯ ಮಧ್ಯೆ, ಕ್ಲಾಸ್ ರೂಮಿನ ನಾಲ್ಕು ಗೋಡೆಗಳ ಮಧ್ಯೆ ಕಲಿಯುವಂಥದ್ದಲ್ಲ. ಈ ಕಲಿಕೆ ಅನ್ನೋದು ಈ ಹೊರಗಿನಿಂದ, ಮಕ್ಕಳ ಅನುಭವದಿಂದ, ಮಕ್ಕಳು ಮಾಡ್ತಕ್ಕಂಥ ಕೆಲವೊಂದಿಷ್ಟು ಚಟುವಟಿಕೆಗಳಿಂದ ಏನು ಜ್ಞಾನವನ್ನು ಪಡಿತಾ ಇದ್ದರೆ ಅದಕ್ಕೆ ನಾವು ಶಿಕ್ಷಣ ಅಂತ ಕರಿತೀವಿ ಅಲ್ವಾ. ಇದನ್ನು ನಾವು ಅನೌಪಚಾರಿಕ ಶಿಕ್ಷಣ ಅಂತ ಹೇಳ್ಬೋದು. ಔಪಚಾರಿಕ ಅಂದರೆ ನಾಲ್ಕು ಗೋಡೆಗಳ ಮಧ್ಯೆ ಶಿಕ್ಷಕರು ಮಾಡಿರ್ತಕ್ಕಂಥ ವಿಚಾರಗಳನ್ನು ಅರ್ಥ ಮಾಡಿಕೊಂಡು ಎಕ್ಸಾಮನ್ನು ಬರೀತಕ್ಕಂಥದ್ದಕ್ಕೆ ನಾವು ಔಪಚಾರಿಕ ಆದರೆ ಅಲ್ವಾ, ಅದು ಫಾರ್ಮಲ್ ಲರ್ನಿಂಗ್ ಆದರೆ, ಇನ್ಫಾರ್ಮಲ್ ಅಥವಾ ಅನೌಪಚಾರಿಕ ಕಲಿಕೆ ಅನ್ನೋದೇ ಈ ಹೊರಗಿನಿಂದ ತನ್ನ ಅನುಭವಗಳ ಮೂಲಕ, ತನ್ನ ಚಟುವಟಿಕೆಗಳಿಂದ ಜ್ಞಾನವನ್ನು ಪಡಿತಾ ಇದ್ದರೆ ಅದನ್ನು ಅನೌಪಚಾರಿಕ ಶಿಕ್ಷಣ ಅಂತ ಕರಿತೀವಿ ಅಲ್ವಾ. ಜಾನ್ ಡೂಯಿ ಅವರು ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ ಅಲ್ವಾ. ಮಾಡಿ ಕಲಿತತ್ವ, ಲರ್ನಿಂಗ್ ಬೈ ಡೂಯಿಂಗ್ ಕಾನ್ಸೆಪ್ಟ್ ಯಾರು ಕೊಟ್ಟರು ಅಂದರೆ that is John Dewey. Next Pestalozzi. Pestalozzi is also very important. Pestalozzi ಅವರು ಏನು ಹೇಳ್ತಾರೆ? ಮಾನವನು ನಿಸರ್ಗದತ್ತವಾದ ಶಕ್ತಿಯ ಪ್ರಗತಿಪರ ಬೆಳವಣಿಗೆಯ ಶಿಕ್ಷಣ. ಮಾನವನ, ನೋಡಿಲ್ಲಿ ಮಾನವನೂ ಆಗಿದೆ, ಮಾನವನ ನಿಸರ್ಗದತ್ತವಾದ ಶಕ್ತಿಯ ಏನು ಮನುಷ್ಯನಿಗೆ ಹುಟ್ಟುತ್ತಲೇ ಒಂದಷ್ಟು ಏನು ಸ್ಕಿಲ್ಸ್ಗಳಿರ್ತವೆ. ಕೆಲವೊಬ್ಬ ಮನುಷ್ಯನಿಗೆ ಹುಟ್ಟುತ್ತಲೇ ತಾನು ತನ್ನೊಂದಿಗೆ ದೈವತ್ವದ ಕೌಶಲ್ಯಗಳನ್ನು ತೊಗೊಂಬಂದಿರ್ತಾನೆ ಅಲ್ವಾ. ಆ ಶಕ್ತಿಯ ಪ್ರಗತಿಪರ ಬೆಳವಣಿಗೆಯೇ ಶಿಕ್ಷಣ. ಅವನಲ್ಲಿ ಆಲ್ರೆಡಿ ಅಡಗಿರ್ತಕ್ಕಂತಹ ಒಂದಷ್ಟು ಶಕ್ತಿಯನ್ನು ಬೆಳವಣಿಗೆ ಮಾಡ್ತಕ್ಕಂಥದ್ದೇ ಶಿಕ್ಷಣ ಅಂತ ಹೇಳಿದವರು that is Pestalozzi ಅಲ್ವಾ. Next Friedrich Froebel. Friedrich Froebel also very important. Germany ದೇಶದವರು ಇವರು. ಫೆಡ್ರಿಕ್ ಫ್ರೋಬೆಲ್ ಅವರು ಜರ್ಮನಿ ದೇಶದವರು. ಇವರು ಚಿಕ್ಕ ಮಕ್ಕಳ ಶಿಕ್ಷಣಕ್ಕಾಗಿ ಕಿಂಡರ್ ಗಾರ್ಟನ್, ವೆರಿ ಇಂಪಾರ್ಟೆಂಟ್ ಇದು, ಕಿಂಡರ್ ಗಾರ್ಟನ್ ಅಥವಾ ಬಾಲ ಉದ್ಯಾನ. ನೋಡಿ, ಕಿಂಡರ್ ಗಾರ್ಟನ್ ಅಥವಾ ಬಾಲ ಉದ್ಯಾನ, ಬಾಲ ಉದ್ಯಾನ ಎಂಬ ಹೊಸ ಕಲ್ಪನೆಯನ್ನು ನೀಡಿದವರು ಯಾರು ಅಂತ ಕೇಳ್ಬೋದು ನಮಗೆ. ಕಿಂಡರ್ ಗಾರ್ಟನ್ ಪದ್ಧತಿ ಯಾರ್ದು ಅಂತ ಕೇಳ್ತಾರೆ. ಕಿಂಡರ್ ಗಾರ್ಟನ್ ಪದ್ಧತಿಯನ್ನು ಕಂಡು ಹಿಡಿದವರು ಯಾರು ಅಂತಾರೆ. ಸೊ ಬಾಲ ಉದ್ಯಾನ ಯಾರ ಕಾನ್ಸೆಪ್ಟ್ ಅಂತ ಕೇಳ್ಬೋದು ಅಲ್ವಾ. That is Germany ದೇಶದ ಫೆಡ್ರಿಕ್ ಫ್ರೋಬೆಲ್ ಅವರ ಕಾನ್ಸೆಪ್ಟ್ ಯಾವುದಂದರೆ that is Kinder ಗಾರ್ಟನ್ ಪದ್ಧತಿ ಅಲ್ವಾ. ಇದು ಚಿಕ್ಕ ಮಕ್ಕಳ ಶಿಕ್ಷಣಕ್ಕಾಗಿ ತೆರೆದಿರ್ತಕ್ಕಂತಹ ಒಂದು ಶಿಕ್ಷಣ ಪದ್ಧತಿ ಯಾವುದಂದರೆ that is kindergarten by Friedrich Froebel. Next Socrates ಬರ್ತಾನೆ. ಸಾಕ್ರಟಿಸ್ ಮಾನವನಿಗೆ ಸತ್ಯವನ್ನು ತಿಳಿಸಿ ಅವನದನ್ನು ಕಾರ್ಯರೂಪಕ್ಕೆ ತರುವಂತೆ ಬೋಧಿಸುವುದೇ ಶಿಕ್ಷಣ ಅಂತ ಹೇಳ್ತಾರೆ. ನೋಡಿ, ಯಾರು ಸಾಕ್ರಟಿಸ್ ಅವ್ರು ಏನು ಹೇಳ್ತಾರೆ? ಮನುಷ್ಯನಿಗೆ ಸತ್ಯವನ್ನು ತಿಳಿಸಬೇಕು, ವಾಸ್ತವದ ಅರಿವನ್ನು ಮೂಡಿಸ್ಬೇಕು ಅಲ್ವಾ. ಈ ವಾಸ್ತವದಲ್ಲಿ ಮನುಷ್ಯ ಅಥವಾ ಆ ಮಗು ಯಾವ ರೀತಿ ಬದುಕಬಹುದು, ಯಾವ ರೀತಿ ಬೆಳಿಬಹುದು ಅನ್ನುವಂತಹ ವಾಸ್ತವದ ಸ್ಥಿತಿಯನ್ನು ತಿಳಿಸ್ಬೇಕು. ಅದನ್ನು ಅವನು ಕಾರ್ಯರೂಪಕ್ಕೆ ತರುವಂತೆ ನಾವು ಏನು ಮಾಡಬೇಕು? ಬೋಧಿಸಬೇಕು. ಅದಕ್ಕೆ ನಾವು ಶಿಕ್ಷಣ ಅಂತ ಕರಿತೀವಿ ಅಲ್ವಾ? ಓಕೆ, ನೋಡಿ, ಇವತ್ತಿನ ಕ್ಲಾಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವರ ಎಲ್ಲ ವ್ಯಾಖ್ಯೆಗಳು ನೆನಪಿಟ್ಕೊಳ್ತಿರೋ ಅನ್ನೋದಕ್ಕಿಂತ ಎಲ್ಲ ವ್ಯಾಖ್ಯೆಗಳನ್ನು ಒಂದ್ಸಲ ಕಣ್ಣಾಡ್ಸಿರಿ, ಎಲ್ಲ ವ್ಯಾಖ್ಯೆಗಳನ್ನು ಒಂದ್ಸಲ ಮನನ ಮಾಡಿರಿ. ಯಾಕೆಂದರೆ ಒಂದಲ್ಲ ಒಂದು ಕ್ವಶನ್ ನಿಮಗೆ ಬರುತ್ತೆ ಇದ್ರ ಮೇಲೆ, ಓಕೆನಾ? ಗಾಂಧೀಜಿಯವರು ಏನು ಹೇಳಿದರು? ನಹಿ ತಾಲೀಮಿನ ಬಗ್ಗೆ ಹೇಳ್ತಾರೆ, ಅಥವಾ ಈ ವರದ ಶಿಕ್ಷಣದ ಕಾನ್ಸೆಪ್ಟನ್ನು ಕೊಡ್ತಾರೆ ಅಲ್ವಾ? ಶಿಕ್ಷಣದ ಬಗ್ಗೆ ವರದ ಶಿಕ್ಷಣ ಕಾನ್ಸೆಪ್ಟ್ ಕೊಟ್ಟವ್ರು ಯಾರಂತ ಕೇಳ್ತಾರೆ, that is Mahatma Gandhiji ಅಲ್ವಾ? ಇನ್ನು ನೆಕ್ಸ್ಟು ಸ್ವಾಮಿ ವಿವೇಕಾನಂದರು ಅಂತ ಬಂದಾಗ ಅವರು ಮಕ್ಕಳಲ್ಲಿರ್ತಕ್ಕಂಥ ದೈವಿ ಶಕ್ತಿ, ಅಂದರೆ ಮಗು ಹುಟ್ಟುತ್ತಲೇ ಒಂದಷ್ಟು ದೈವಿ ಶಕ್ತಿಯನ್ನು ತೊಗೊಂಡಿರುತ್ತೆ, ಅದನ್ನು ಅನಾವರಣ ಮಾಡಬೇಕು ಅಷ್ಟೇ. ನಾವು ಆ್ಯಸ್ ಅ ಬೋಧಕರಾಗಿ ನಾವು ಅದನ್ನು ಅನಾವರಣ ಮಾಡುವುದೇ ಶಿಕ್ಷಣ ಅಂತ ಹೇಳ್ತಾರೆ. ಯಾರು? ಸ್ವಾಮಿ ವಿವೇಕಾನಂದರು. ನೆಕ್ಸ್ಟ್ ಬರ್ರಿ, ರವೀಂದ್ರನಾಥ ಟ್ಯಾಗೋರ್ ಹೇಳ್ತಾರೆ. ಇವ್ರದ್ದು ಶಾಂತಿನಿಕೇತನ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಮತ್ತು ಗೀತಾಂಜಲಿ ಕೃತಿ. ಓಕೆ, ಈ ಮಗು ಪ್ರಕೃತಿಯಲ್ಲಿ ಸಾಗಬೇಕು ಅಥವಾ ಈ ಶಿಕ್ಷಣವು ಪ್ರಕೃತಿಯಲ್ಲಿ ಸಾಗಬೇಕು ಅಂತ ಹೇಳಿದವರು ಯಾರು ಅಂದರೆ that is Rabindranath Tagore. ಯಾವ ಕೃತಿಯ ಮೂಲಕ ಹೇಳ್ತಾರೆ ಅಂದರೆ that is Geetanjali ಕೃತಿ ಮೂಲಕ ಅಲ್ವಾ? ಡಾಕ್ಟರ್ ರಾಧಾಕೃಷ್ಣನ್ ಅವರು ವ್ಯಕ್ತಿ ಬಂಧನದಿಂದ ಬಿಡುಗಡೆ ಮಾಡಬೇಕು, ಸ್ವತಂತ್ರಗೊಳಿಸ್ತಾ ಬಂಧನದಿಂದ ಬಿಡುಗಡೆಗೊಳಿಸಿ ಅವ್ರನ್ನ ಸ್ವತಂತ್ರ ಮಾಡೋದು ಶಿಕ್ಷಣ ಅಂತ ಹೇಳ್ತಾರೆ ಅಲ್ವಾ? APJ Abdul Kalam ಅವ್ರದ್ದು ಹಾರಾಡ್ತಕ್ಕ ಏನು ಸ್ವತಂತ್ರವಾಗಿ ಹಾರಾಡಬೇಕು ಮಕ್ಕಳು ಅಂದರೆ ಅವರು ಸ್ವತಂತ್ರವಾಗಿ ಹಾರಾಡುವುದನ್ನು ಕಲಿಸುವುದೇ ಶಿಕ್ಷಣ, ಅಂದರೆ ಸ್ವಾವಲಂಬಿಯಾಗಿ ನಿಲ್ಲಬೇಕು ಅನ್ನೋದನ್ನು ಹೇಳ್ತಾರೆ. ಅಂಬೇಡ್ಕರ್ ಅವರು ಹೇಳ್ತಾರೆ, ಏನು ನ್ಯಾಯಯುತವಾಗಿರ್ತಕ್ಕಂಥ ತತ್ವದ ಮೇಲೆ ಏನು ಸಮಾಜವನ್ನು ನಿರ್ಮಾಣ ಮಾಡಲಿ ಮಕ್ಕಳು. ಅರಿಸ್ಟಾಟಲ್ ಅವರ ಪ್ರಕಾರ ತುಂಬಾ ಇಂಪಾರ್ಟೆಂಟ್ ಅರಿಸ್ಟಾಟಲ್ ಅವ್ರದ್ದು. ಯಾಕೆಂದರೆ ಶಿಕ್ಷಣ ಅನ್ನೋದು ಬರೀ ಏನು ಹೃದಯಕ್ಕೆ ತರಬೇತಿ ಕೊಡದೆ ಕೇವಲ ಬೌದ್ಧಿಕ ಅಥವಾ ಮೆದುಳಿಗೆ ಮಾತ್ರ ತರಬೇತಿ ಕೊಡ್ತಾ ಇದ್ರೆ ಅದು ಯಾವತ್ತೂ ಶಿಕ್ಷಣ ಆಗಲ್ಲ ಅಲ್ವಾ? ಅದು ಮೊದಲು ನಾವು ಹೃದಯಕ್ಕೆ ತರಬೇತಿ ಕೊಡಬೇಕು ಮಕ್ಕಳಿಗೆ ಅಂತ ಹೇಳ್ತಾರೆ ಅಲ್ವಾ? ಇಷ್ಟು ವ್ಯಾಖ್ಯೆಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವ್ಯಾಖ್ಯೆಗಳನ್ನು ನಾನು ತೊಗೊಂಡು ಬಂದಿದ್ದೀನಿ. ಸೊ ಒಂದಲ್ಲ ಒಂದು ಕ್ವಶನ್ಗೆ ಇದನ್ನು ಕೇಳ್ತಕ್ಕಂಥ ಚಾನ್ಸಸ್ ಇದೆ. Okay, so this is all about today's class. ನಿಮಗೆ ನನ್ನ ಕ್ಲಾಸಸ್ ಇಷ್ಟ ಆಗ್ತಾ ಇದ್ದರೆ so do subscribe my channel and click on the bell icon. ನನ್ನ ಕ್ಲಾಸನ್ನು ಯಾರಾದರೂ KSETಗೆ ಓದ್ತಿರ್ತಕ್ಕಂಥ ಆಸ್ಪಿರೆಂಟಿಗೆ ಶೇರ್ ಮಾಡಿ, ರೆಫರ್ ಮಾಡಿ. ಓಕೆ, ಕ್ಲಾಸಸ್ ಇಷ್ಟ ಆಗ್ತಾ ಇದ್ದರೆ ಸೊ ಲೈಕ್ ಬಟನ್ ಒತ್ತಿರಿ. ಮತ್ತು ಏನಾದರೂ ಕ್ವಶನ್ಸ್ ಇದ್ದರೆ, ಈ ಕ್ಲಾಸ್ ಬಗ್ಗೆ ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸ್ತಾ ಬನ್ನಿ. ಓಕೆ, ಈ ಕ್ವಶನ್ ಆಯಿತು. ಈ PDF ಬೇಕಿದ್ದರೆ, ಈ ಕ್ಲಾಸದ PDF ಬೇಕಿದ್ದರೆ so Learn English with Sujata Hatti ಅನ್ನೋ Teligram ಚಾನಲ್ ಕೂಡ ಇದೆ. ಸೊ ಇವತ್ತಿನ ಈ ಕ್ಲಾಸದ PDF ನಾನು ಆ Teligram ಚಾನಲಲ್ಲಿ ಹಾಕಿರ್ತೀನಿ. ಸೊ ಬೇಕಾದವರು ಅದನ್ನು ತೊಗೋಬೋದು ಅಲ್ವಾ? Teligram ಲಿಂಕ್ ಎಲ್ಲಿದೆ ಅಂದರೆ ಸೊ ನಾನು ಇದೇ ಕ್ಲಾಸಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Teligram ಲಿಂಕ್ ಕೊಟ್ಟಿರ್ತೀನಿ. ಅಷ್ಟೇ ಅಲ್ಲದೆ ಈ ಕಮ್ಯುನಿಕೇಷನ್ ಪೇಪರನ್ನು ಕಂಪ್ಲೀಟ್ ಮಾಡಿದ್ದೀನಿ. ಅದರಲ್ಲಿ ಕೂಡ ನಮಗೆ 17 ಕ್ಲಾಸಸ್, ಸಾರಿ 13 ಕ್ಲಾಸಸ್ ಆಗಿದೆ ಕಮ್ಯುನಿಕೇಷನ್ ಮೇಲೆ. ಕಮ್ಯುನಿಕೇಷನ್ ಪೇಪರ್ ಕಂಪ್ಲೀಟ್ ಆಗಿದೆ. ಸೊ ಅದರ ಲಿಂಕ್ ಸಹ ನಾನು ಈ ಕ್ಲಾಸಿನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಓಕೆ, I hope you ನನ್ನ ಕ್ಲಾಸಸ್ಗಳು ನಿಮಗೆ ಅರ್ಥ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ ಅಲ್ವಾ? ಸೊ ಇನ್ನು ಏನಾದರೂ ಕ್ವಶನ್ಸ್ ಇದ್ದರೆ ಅಥವಾ ಡೌಟ್ಸ್ ಇದ್ದರೆ ನನ್ನ ಕಮೆಂಟ್ ಮೂಲಕ ತಿಳಿಸ್ತಾ ಬರ್ರಿ. ಓಕೆ, ಧನ್ಯವಾದಗಳು.